ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಜನಪರ ಸಂಘಟನೆಗಳು ಪ್ರತಿಭಟನೆ ಮಾಡೋದ್ರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಇವತ್ತು ಮನವಿ ಪತ್ರವನ್ನು ಕೊಡ್ತಾ ಇದೀವಿ. ಪ್ರಮುಖವಾಗಿ ಧರ್ಮಸ್ಥಳದಲ್ಲಿ 1979ರಿಂದ ವೇದವಲ್ಲಿ ಪ್ರಕರಣದಿಂದ ಹಿಡಿದು 1986ರ ವೇದವಲ್ಲಿ ಪ್ರಕರಣ ಇರ್ಬೋದು, ಆನೆ ಮಾವುತ, ಯಮುನಾ ಮತ್ತೆ ಸೌಜನ್ಯ, ಅದ್ರ ಜೊತೆಗೆ ಇನ್ನೂ ನೂರಾರು ಅಸಹಜ ಸಾವುಗಳಿಗೆ ನ್ಯಾಯ ಸಿಗಬೇಕು ಅಂತೇಳಿ ಇವತ್ತು ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡ್ತಾ ಇದೀವಿ. ಈಗಾಗಲೇ ರಾಜ್ಯ ಸರ್ಕಾರ SIT ನೇಮಿಸಿದೆ. SIT ಈಗಾಗಲೇ ತನಿಖೆ ನಡೆಸ್ತಾ ಇದೆ. ಮತ್ತೆ ಉಳಿದಂತೆ ಎಲ್ಲಾ ಪ್ರಕರಣಗಳನ್ನ ಅದೇ SIT ವ್ಯಾಪ್ತಿಗೆ ತರಬೇಕು ಅಂತೇಳಿ ನಾವು ವಿನಂತಿ ಮಾಡ್ತಾ ಇದೀವಿ. ತರ್ಲಿಕ್ಕಾಗ್ಲಿಲ್ಲ ಅಂತಂದ್ರೆ ಇನ್ನೊಂದು SITಯನ್ನು, ವಿಶೇಷವಾದ SITಯನ್ನು ನೇಮಕ ಮಾಡಿ ಆ SIT ಮುಖಾಂತರ ಮತ್ತೆ ಅಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಭೂ ಕಬಳಿಕೆ ಇರ್ಬೋದು, ಮತ್ತೆ ಈಗಾಗಲೇ 75,000 ಜನ ಅವರ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ವ್ಯಾಪ್ತಿಯೊಳಗಡೆ ಅಂತೇಳಿ ವೀರೇಂದ್ರ ಹೆಗ್ಗಡೆಯವರು ಹೇಳಿದ್ದಾರೆ. ಆದ್ರೆ 75,000 ಜನ ಅಲ್ಲಿ ಕಾರ್ಮಿಕರು, ಅಲ್ಲಿ ದಲಿತರು ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇವತ್ತು ವಿರೋಧ ಪಕ್ಷದವ್ರು ಮಾತಾಡ್ತಾ ಇದ್ದಾರೆ, ಆಡಳಿತ ಪಕ್ಷದವರು ಇವತ್ತು ಷಡ್ಯಂತ್ರ ಅನ್ನುವಂತ ಪದಗಳನ್ನ ಬಳಸ್ತಾ ಇದ್ದಾರೆ. ಮತ್ತೆ ವಿಧಾನಸಭೆ ಒಳಗಡೆ ಕುಂತ್ಕವ್ರು ಮನಸ್ಸು ಬಂದಂಗೆ ಅವ್ರು ಹೆಂಗ್ ಬೇಕೋ ಹಂಗ್ ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಆದ್ರೆ ನಾವು ಕೇಳ್ತಾ ಇರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆಯ ಪ್ರಗತಿಪರ ಸಂಘಟನೆಗಳು ಅಲ್ಲಿ ವೇದವಲ್ಲಿ ಅಂತ ಒಬ್ಬ ಹೆಣ್ಣು ಮಗಳು ಕೊಲೆಯಾಗಿ 56 ದಿನಗಳ ನಂತರ ಹೆಣ್ಣುಮಗಳು ನೇತ್ರಾವತಿ ನದಿಯಲ್ಲಿ ಇವತ್ತು ಹೆಣವಾಗಿ ಸಿಕ್ಕಿದ್ದಾರೆ. ಅದು ಕೊಲೆ ಆಗಿರ್ತಕ್ಕಂಥದ್ದು ಸುಳ್ಳ. ಮತ್ತೆ ಅದ್ರ ಜೊತೆಗೆ ವೇದವಲ್ಲಿ ಅಂತ ಒಬ್ಬ ಹೆಣ್ಣು ಮಗಳನ್ನ ಅಲ್ಲಿ ಇವತ್ತು ಮನೆ ಒಳಗಡೆ ಕೂಡಾಕಿ ಅವ್ರನ್ನ ಗ್ಯಾಸ್ ಹಂಚಿ ಅವತ್ತು ಕೊಲೆ ಮಾಡಿದ್ದಾರೆ. ಅದು ಕೊಲೆ ಆಗಿರ್ತಕ್ಕಂಥದ್ದು ಸುಳ್ಳ. ಮತ್ತೆ ಸೌಜನ್ಯ ಅಂತ ಒಬ್ಬ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಇವತ್ತು ಕೊಲೆ ಆಗಿರ್ತಕ್ಕಂಥದ್ದು ಅದು ಸುಳ್ಳಿದ್ಯಾ? ಇವತ್ತು ವಿರೋಧ ಪಕ್ಷದವ್ರಿಗೆ, ಆಡಳಿತ ಪಕ್ಷದವ್ರಿಗೆ ಒಂದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸ್ತಾನೆ ಇವತ್ತು ಪಟ್ಟಭದ್ರ ಹಿತಾಸಕ್ತಿಗಳ ಒಂದು ಕಾವಲು ಕಾಯ್ಲಿ ಕೊಟ್ಟಿದ್ದಾರೆ. ಇವತ್ತು ನಾವು ಮಂಜುನಾಥ ಸ್ವಾಮಿಯನ್ನ ಕೇಳ್ತಾ ಇದೀವಿ. ಇವತ್ತು ಎಲ್ಲಿ ಅಲ್ಲಿ ನಡೀತಾ ಇರ್ತಕ್ಕಂಥ ಅಸಹಜ ಸಾವುಗಳು, ಕೊಲೆ ಇರ್ಬೋದು, ಅತ್ಯಾಚಾರ ಪ್ರಕರಣಗಳಿರ್ಬೋದು, ಭೂ ಕಬಳಿಕೆ ಇರ್ಬೋದು, ಎಲ್ಲ ಪ್ರಕರಣಗಳಿಗೆ ಇವತ್ತು ಮಂಜುನಾಥನೇ ಕಾವಲು ಕಾಯ್ತಾ ಇದ್ದಾರೆ. ಮತ್ತೆ ಇದಕ್ಕೆಲ್ಲ ಪ್ರೇರಣೆ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ನಮ್ಗೆ ಕಾಣಿಸ್ತಾ ಇದೆ. ಹಂಗಾಗಿ ಎಲ್ಲ ಏನು ಅಸಹಜ ಸಾವುಗಳು, ಕೊಲೆಗಳನ್ನ ಎಲ್ಲ SIT ತನಿಖೆಗೆ ವಹಿಸಬೇಕು. ಅಲ್ಲಿರ್ತಕ್ಕಂಥ ಅಲ್ಲಿ ಸತ್ತಂತ ಹೆಣ್ಣು ಮಕ್ಕಳಿಗೆ, ಅತ್ಯಾಚಾರಕ್ಕೊಳಗಾದಂತ ಹೆಣ್ಣು ಮಕ್ಕಳುಗಳಿಗೆ ನ್ಯಾಯ ಸಿಗಬೇಕು. ಮತ್ತೆ ಅಲ್ಲಿರ್ತಕ್ಕಂಥ ಸತ್ಯಾಸತ್ಯತೆಗಳನ್ನ ಹೊರಗಡೆ ತರ್ತದೆ SIT ಅನ್ನುವಂಥ ನಂಬಿಕೆ, ವಿಶ್ವಾಸ ನಮಗಿದೆ. ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿ.